ನಮಸ್ಕಾರ ಎಲ್ಲ ನಮ್ಮ ಯುವ ರೈತರಿಗೆ. ಎಲ್ಲ ನಮ್ಮ ಯುವ ರೈತರು ಯಾರ್ಯಾರು ಕಾಫಿ ಹಚ್ಬೇಕು ಅಂದ್ಕೊಂಡಿರೋ ಈ ವಿಡಿಯೋ ನೋಡಿ. ಮೊದಲು ಸ್ವಲ್ಪ ಕಾಫಿ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಮೇಯ್ನಾಗಿ ಇಂಡ್ಯಾದಲ್ಲಿ ಈ ಮೂರು ಸ್ಟೇಟಲ್ಲಿ ಕಾಫಿ ಬೆಳೀತಾರೆ. ಅದು ಯಾವುದು ಅಂದರೆ ಕರ್ನಾಟಕ, ಕೇರಳ ಮತ್ತು ತಮಿಳ್ನಾಡು. ಇನ್ನು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಬಂದರೆ ಲ್ಯಾಂಡ್ ಆಫ್ ಕಾಫಿ ಅಂತಲೇ ಫೇಮಸ್ ಆಗಿರೋ ಚಿಕ್ಕಮಗಳೂರು, ಕೊಡಗು ಮತ್ತು ಹಾಸನದಲ್ಲಿ ಬೆಳೀತಾರೆ. ಇನ್ನು ನಮ್ಮ ಕರ್ನಾಟಕನೇ 70% ಆಫ್ ಔಟ್ಪುಟ್ಟು ಕಾಫಿನೇ ಕೊಡೋದು, ಇದೊಂದು ಹೆಮ್ಮೆ ಇದೆ. ಮತ್ತು ನಮ್ಮ ಮಲೆನಾಡು ಶಿವಮೊಗ್ಗದಲ್ಲೂ ಬೆಳೀತಾರೆ. ಓಕೆ, ಇವಾಗ ಡೈರೆಕ್ಟ್ ಪಾಯಿಂಟಿಗೆ ಬಂದುಬಿಡೋಣ. ಕಾಫಿಯಲ್ಲಿ ಮೇಯ್ನಾಗಿ ಎರಡು ತಳಿ ಬರ್ತವೆ, ಒಂದು ಅರೇಬಿಕಾ ತಳಿ ಮತ್ತು ಇನ್ನೊಂದು ರೋಬಸ್ಟಾ ತಳಿ. ಇನ್ನು ಅರೇಬಿಕಾದಲ್ಲಿ ಯಾವ್ಯಾವ ವೆರೈಟಿ ಇದ್ದಾವೆ ಅಂದರೆ S288, S6, X9 ಈ ಥರ ವೆರೈಟಿಗಳಿದ್ದಾವೆ. ಇನ್ನು ರೋಬಸ್ಟಾಗಿ ಬಂದರೆ 1R, 2R, 3R ಮತ್ತು ಕಾವೇರಿ, ಚಂದ್ರಗಿರಿ ಈ ಥರ ವೆರೈಟೀಸ್ ಇದ್ದಾವೆ. ನೀವೇನಾದರೂ ಅರೇಬಿಕಾ ತಳಿನ ಬೆಳಿತೀವಿ ಅಂದರೆ ಇದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ, ಹಾಗೆ ಇದರಲ್ಲಿ ಲಾಭನೂ ಜಾಸ್ತಿ ಇರುತ್ತೆ. ಮೇಂಟೆನೆನ್ಸ್ ಯಾಕೆ ಜಾಸ್ತಿ ಅಂದರೆ ಇದಕ್ಕೆ ರೋಗ ರುಜಿನಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಅವಾಗವಾಗ ಔಷಧಿ ಸ್ಪ್ರೇ ಮಾಡ್ಕೊತಿರ್ಬೇಕು. ಇನ್ನು ನೀವೇನಾದರೂ ರೋಬಸ್ಟಾ ತಳಿ ಹಚ್ತೀರಾ ಅಂದರೆ ಇದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ, ಖರ್ಚು ಕಮ್ಮಿ, ಸ್ವಲ್ಪ ಈಲ್ಡು ಜಾಸ್ತಿ ಇರುತ್ತೆ. ನಾವು ಅಡಿಕೆ ಗಿಡದ ಮಧ್ಯೆ ಹಚ್ತಾ ಇರೋದ್ರಿಂದ ರೋಬಸ್ಟಾ ಡ್ವಾರ್ಫ್ ತಳಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ನಮಗೆ ಅಡಿಕೆನೂ ಇಂಪಾರ್ಟೆಂಟು. ಸೊ ಅದಕ್ಕೆ ರೋಬಸ್ಟಾ ಡ್ವಾರ್ಫ್ನ ಹಚ್ತಿದ್ದೀವಿ. ಈ ಗಿಡ ಎಲ್ಲಿ ಸಿಗ್ತವೆ ಅಂದರೆ ನಿಮ್ಮಲ್ಲಿ ನಿಯರ್ ಇರೋ ಯಾವುದಾದ್ರೂ ಸ್ಪೈಸಸ್ ಬೋರ್ಡ್ ಅಥವಾ ಯಾವುದಾದ್ರೂ ನರ್ಸರಿಲಿ ಸಿಗ್ತವೆ. ನಾವು ಆಯ್ಕೆ ಮಾಡ್ಬೇಕಾದ್ರೆ ಗಿಡನೆಲ್ಲ ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಇದು ಪ್ರೈಸ್ ರೇಂಜ್ ಬಂದುಬಿಟ್ಟು 14ರಿಂದ 20ವರೆಗೂ ಇರ್ತವೆ. ನೋಡಿ, ಚೆನ್ನಾಗಿರೋದು ತಗೊಳ್ಳಿ. ನಾವು ಟೆಂಪ್ರೇಚರ್ ವಿಷಯಕ್ಕೆ ಬಂದರೆ ಈ ಅರೇಬಿಕಾ ಸ್ವಲ್ಪ ಕಡಿಮೆ ಟೆಂಪ್ರೇಚರಲ್ಲಿ ಸರ್ವೈವ್ ಆಗುತ್ತೆ. ಆದರೆ ಇದು ರೋಬಸ್ಟಾ ಸ್ವಲ್ಪ 30 ಡಿಗ್ರಿ ಸೆಲ್ಸಿಯಸ್ ತನಕ ತಡ್ಕೊಳತ್ತೆ, ಇದು ಸರ್ವೈವ್ ಆಗೋ ಕೆಪಾಸಿಟಿ ಇರುತ್ತೆ.
ನೀವೇನಾದ್ರೂ ಇವತ್ತು ಕಾಫಿ ಗಿಡ ಹಚ್ತೀರಾ ಅಂದ್ರೆ ಈ ತರ ಒಂದ್ 15 ಡೇಸ್ ಮುಂಚೆನೆ ಗುಂಡಿ ತಕೊಂಡಿರಿ. ಈ ಗುಂಡಿಗೆ ಈ ತರ ಕಾಂಪೋಸ್ಟ್ ಹಾಕಿ. ನಿಮ್ಮ ಹತ್ರ ಈ ಕಾಂಪೋಸ್ಟ್ ಇರ್ಲಿಲ್ಲ ಅಂದ್ರೆ ತಿಪ್ಪೆ ಗೊಬ್ಬರ ಇದ್ರು ನಡೆಯುತ್ತೆ. ಇದನ್ನೆಲ್ಲ ಸ್ವಲ್ಪ ಗುಂಡಿ ಹಾಕೊಂಡು ಗುಂಡಿ ತುಂಬಾ ಈ ತರ ಮಣ್ಣು ಎಳಿಬೇಕು. ಮಣ್ಣು ಸ್ವಲ್ಪ ಲೂಸ್ ಇದ್ರೆ ತುಂಬಾ ಒಳ್ಳೇದು. ಆಮೇಲೆ ಗಿಡ ಸೈಜಿಂದ ಒಂದ್ ಸಣ್ಣ ಗುಂಡಿ ತಕೊಂಡು ಗಿಡ ಇಡಬೇಕು. ಮೊದ್ಲು ಕೈಯಲ್ಲೇ ಪುಷ್ ಮಾಡಿ ಎಷ್ಟಾಗುತ್ತೆ ಅಷ್ಟು. ಆಮೇಲೆ ಕಾಲಲ್ಲಿ ಜಾಸ್ತಿ ಪ್ರೆಷರ್ ಆಗಿ ತುಳಿಬೇಡಿ, ಹಂಗೆ ಲೈಟ್ ಆಗಿ ತುಳಿರಿ ಸಾಕು. ಹಾಗೆ ಈ ಗಿಡ ಹಚ್ಚೋಕೆ ಜುಲೈ ಅಥವಾ ಸೆಪ್ಟೆಂಬರ್ ತಿಂಗಳು ಬೆಸ್ಟ್ ಅಂತಾನೆ ಹೇಳ್ಬೋದು.
ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ನಿಮಗೆ ಇದರಲ್ಲಿ ಏನಾದರೂ ಹೆಲ್ಪ್ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.